ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟ್ ಆದೇಶವನ್ನು, ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟ್ ಆದೇಶವನ್ನ.
ನಿಧಿ ಅಪ್ಕೆನಿಕಟ್ ಕಾರ್ಯಕ್ರಮದಂದು ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಇಪಿಎಸ್ ಪಿಂಚಣಿದಾರರ ಇಪ್ಪತ್ತೆಂಟನೇ ಬೃಹತ್ ಪ್ರತಿಭಟನಾ ಸಭೆ ಜರುಗಿತು. ಬಿಎಂಟಿಸಿ, ಕೆಎಸ್ಆರ್ಟಿಸಿ, ಎನ್ಎಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತರ ಟ್ರಸ್ಟ್ ವತಿಯಿಂದ ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಕನಿಷ್ಠ ಹೆಚ್ಚುವರಿ ಪಿಂಚಣಿ ಏಳು ಸಾವಿರದ ಐನೂರು ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಇಪಿಎಸ್ ನಿವೃತ್ತರಿಗೆ, ಇಪಿಎಸ್ ವ್ಯಾಪ್ತಿಯಲ್ಲಿ ಬರದ ನಿವೃತ್ತರಿಗೆ ಐದು ಸಾವಿರ ಕೂಡಲೇ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನಾಕಾರರು ಧಿಕ್ಕಾರದ ಘೋಷಣೆಯೊಂದಿಗೆ ಮನವಿ ಪತ್ರವನ್ನು ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ಸಚಿವರುಗಳಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ ಈ ದಿನವೇ ಕಳುಹಿಸಿಕೊಡಬೇಕೆಂದು ಅಧಿಕಾರಿಗಳಿಗೆ ನೀಡಲಾಯಿತು. ಸಂಘದ ಖಜಾಂಚಿ ಡೋಲಪ್ಪನವರು ಎಲ್ಲ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪಾರ್ಲಿಮೆಂಟ್ ಅಧಿವೇಶನ ಪ್ರಾರಂಭವಾಗಿದ್ದು, ಈ ಅಧಿವೇಶನ ಮುಗಿಯುವುದರೊಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ನಾವು ಉಗ್ರ ಹೋರಾಟಕ್ಕೆ ಸಿದ್ಧ ಎಂಬ ಸಂದೇಶವನ್ನು ನೀಡಿದರು. ಅಧಿಕ ಪಿಂಚಣಿಗೆ ಸಂಬಂಧಿಸಿದಂತೆಯೂ ಸಹ ಈ ಮನವಿಯಲ್ಲಿ ಉಲ್ಲೇಖಿಸಿದ್ದು, ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮ ಇದೊಂದು ವ್ಯರ್ಥ ಪ್ರಯತ್ನವಾಗಿದ್ದು, ಈ ಅಧಿಕಾರಿಗಳಿಗೆ ನಿವೃತ್ತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಎಂದು ಈ ಎಲ್ಲಾ ಅಂಶಗಳನ್ನು ಸದಸ್ಯರ ಗಮನಕ್ಕೆ ತರಲಾಯಿತು. ಸಂಘದ ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ರವರು ಮಾತನಾಡಿ, ಇಪಿಎಸ್ ನಿವೃತ್ತರು ತೀವ್ರ ಸಂಕಷ್ಟದಲ್ಲಿದ್ದು, ಕಳೆದೊಂದು ದಶಕದಿಂದ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಎನ್ಎಸಿ ಮುಖ್ಯಸ್ಥರಾದ ಕಮಾಂಡರ್ ಶ್ರೀ ಅಶೋಕ್ ರಾವತ್ ರವರ ನೇತೃತ್ವದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಹೋರಾಟ ಮಾಡುತ್ತಿದ್ದರೂ ಸಹ ಇದುವರೆಗೂ ಯಾವುದೇ ಪ್ರತಿಫಲ ಸಿಗದೇ ಇರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಇಂದಿನ ಪ್ರತಿಭಟನಾ ಸಭೆಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಬ್ಬಣ್ಣ ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ಇಪಿಎಸ್ ನಿವೃತ್ತರು ಅಧಿಕ ಪಿಂಚಣಿಗೆ ಅರ್ಹರಿದ್ದರೂ ಸಹ ಸಲ್ಲದ ನಿಯಮಗಳನ್ನು ಸೃಷ್ಟಿಸಿಕೊಂಡು ನಿವೃತ್ತರನ್ನು ನಿರಂತರವಾಗಿ ವಂಚಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ತಮ್ಮ ತಪ್ಪಿನ ಅರಿವಾಗಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಅಧಿಕ ಪಿಂಚಣಿ ನೀಡಲೇಬೇಕಾಗುತ್ತದೆ ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟಿನ ಅಧ್ಯಕ್ಷರಾದ ಬ್ರಹ್ಮಚಾರಿರವರು ಮಾತನಾಡಿ, ದೇಶಾದ್ಯಂತ ಇರುವ ಎಲ್ಲಾ ಎಪ್ಪತ್ತೆಂಟು ಲಕ್ಷ ನಿವೃತ್ತರು ಸಂಕಷ್ಟದಲ್ಲಿದ್ದು, ಹಿರಿಯ ಚೇತನಗಳಿಗೆ ಶಕ್ತಿ ತುಂಬಲಿ ಎಂದು ಹಾರೈಸುತ್ತಾ, ಒಟ್ಟಾಗಿ ಈ ಆಂದೋಲನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪಿಎಸ್ ನಿವೃತ್ತರು ಭಾಗಿಯಾದಲ್ಲಿ ನಮಗೆ ಜಯ ಶತಸಿದ್ಧ ಎಂದು ಸಭೆಯಲ್ಲಿ ತಿಳಿಸಿದರು. ಮೇಲೂರು ಅಮರ್ ಹಾಗೂ ನಾರಾಯಣರಾವ್ ಮಾತನಾಡಿ, ಬೃಹತ್ ಸಂಖ್ಯೆಯಲ್ಲಿ ಇಪಿಎಸ್ ನಿವೃತ್ತರು ಈ ಪ್ರತಿಭಟನಾ ಸಭೆಗೆ ಆಗಮಿಸಿ ಭಾಗವಹಿಸಿದ ಬಗ್ಗೆ ತಮ್ಮ ಸಂತಸ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ನ ಪದಾಧಿಕಾರಿಗಳಾದ ಶ್ರೀನಿವಾಸ ನಾಯ್ಡು, ಸೂರ್ಣಪ್ಪ, ಎಂ ನಾರಾಯಣಸ್ವಾಮಿ ಹಾಗೂ ಡಿವಿ ನಾರಾಯಣಸ್ವಾಮಿ ಇನ್ನೂ ಹಲವಾರು ಮುಖಂಡರು ಹಾಜರಿದ್ದು ಪ್ರತಿಭಟನಾ ಸಭೆಗೆ ಮೆರುಗು ನೀಡಿದರು. ಅಂತಿಮವಾಗಿ ಇಪಿಎಫ್ಒ ಅಧಿಕಾರಿಗಳು ನಮ್ಮ ಮನವಿ ಪತ್ರ ಸ್ವೀಕರಿಸಿ ಮಾತನಾಡುತ್ತಾ, ಇಂದಿನ ಸಭೆಯ ಸಂಪೂರ್ಣ ವಿವರಗಳನ್ನು ಕೇಂದ್ರ ಸಚಿವರ ಕಾರ್ಯಾಲಯಕ್ಕೂ ಹಾಗೂ ನವದೆಹಲಿಯಲ್ಲಿನ ತಮ್ಮ ಮೇಲಾಧಿಕಾರಿಗಳಿಗೂ ಕಳಿಸಿಕೊಡುವುದಾಗಿ ತಿಳಿಸಿ ಸ್ವೀಕೃತಿ ನೀಡುತ್ತಾರೆ. ಈ ಪ್ರತಿಭಟನಾ ಸಭೆಯನ್ನು ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ, ಎನ್ಎಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದು, ನಮ್ಮ ಸಂಘದ ಪದಾಧಿಕಾರಿಗಳಾದ ನಾಗರಾಜು, ರುಕ್ಮೇಶ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಈ ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಹಾಗೂ ಇಪಿಎಫ್ಒ ಅಧಿಕಾರಿಗಳಿಗೆ ಇದೊಂದು ಎಚ್ಚರಿಕೆ ಗಂಟೆ ಆಗಿರುತ್ತದೆ ಎಂದು ನಂಜುಂಡೇಗೌಡರವರು ಹೇಳಿದರು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಸ್ನೇಹಿತರೆ, E P S ninety five B M T C K S R T C ನಿವೃತ್ತ ನೌಕರರ ಸಂಘ, E P S ninety five B M T C K S R T C ನಿವೃತ್ತ ನೌಕರರ ಸಂಘ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಹಾಗೂ ರಾಷ್ಟ್ರೀಯ ಸಂಘರ್ಷ ಸಮಿತಿ ಜಂಟಿಯಾಗಿ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ನಿಧಿ ಆಪ್ಕೆ ನಿಕಟ್ ದಿನದಂದು ಶಾಂತಿಯುತ ಪ್ರತಿಭಟನೆ ಮತ್ತು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮವನ್ನ ಸುಮಾರು ಇಪ್ಪತ್ತೇಳು ತಿಂಗಳಿಂದ ನಡೆಸುತ್ತಾ ಬಂದಿದ್ದು, ಈ ದಿನ ಈ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧ ಸಂಘ ಸಂಸ್ಥೆಗಳಿಂದ ಆಗಮಿಸಿರುವ ಎಲ್ಲ ಇಪಿಎಸ್ ನೈಂಟಿ ಫೈವ್ ಪಿಂಚಣಿದಾರರಿಗೆ ನಮ್ಮ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಸಂಘದ ಬೇಡಿಕೆ ಏಳುವರೆ ಸಾವಿರ ಪ್ಲಸ್ ಡಿಎ ಹಾಗೂ ಉಚಿತ ವೈದ್ಯಕೀಯ ವೆಚ್ಚ, ಅವಲಂಬಿತರಿಗೆ ಪೂರ್ಣ ಪಿಂಚಣಿಯಾಗಿದ್ದು, ಈ ಬಗ್ಗೆ ಸುಮಾರು ಎಂಟು ವರ್ಷದಿಂದ ನಮ್ಮ ಸಂಘಟನೆ ಅನೇಕ ಪ್ರತಿಭಟನೆ ಮತ್ತು ಮನವಿ ಪತ್ರ ಸಲ್ಲಿಕೆ ಕಾರ್ಯಕ್ರಮ ನಡೆಸುತ್ತಾ ಬಂದಿರುತ್ತದೆ. ಈ ದಿನದ ಪ್ರತಿಭಟನೆಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತೇನೆ.
ಈ ಏನು ಟ್ರಸ್ಟ್ ರೂಲ್ಸ್ ಅಂತಕ್ಕಂಥದ್ದು ಏನಿದೆ ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟ ಹಾಗೆ ಹೈಯರ್ ಪೆನ್ಷನ್ ಅನ್ನು ಅವ್ರು ಕೊಟ್ಟೇ ತೀರ್ಬೇಕು. ಯಾವುದೇ ಕಾರಣದಲ್ಲೂ ಹೈಯರ್ ಪೆನ್ಷನ್ ಅನ್ನು ಅವರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಕೇರಳ ರಾಜ್ಯದ ನಿವೃತ್ತ ನೌಕರರ ಸಂಘ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಡಬ್ಲ್ಯೂ ಪಿ ಹಾಕಿದ್ದಾರೆ. ಮೊನ್ನೆ ನಾನು K S R T C ಆಫೀಸ್ಗೆ ಹೋಗಿದ್ದೆ. ಆಫೀಸ್ಗೆ ಹೋಗಿ ವಿಚಾರಣೆ ಮಾಡಿದೆ, ಏನು ನೀವು ಟ್ರಸ್ಟ್ ನ ಇದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಅಪೀಲ್ ಆಗ್ತಾ ಇದ್ದೀರಾ ಅಂತ ಹೇಳಿ. ಈಗಾಗಲೇ ಎಲ್ಲ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಕೆ ಎಸ್ ಆರ್ ಟಿ ಮುಖ್ಯ ಕಾನೂನು ಅಧಿಕಾರಿ ಅವರು ಹೇಳಿದ್ದಾರೆ. ಇಷ್ಟರಲ್ಲೇ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೆ ಎಸ್ ಆರ್ ಟಿ ಇಂದ ಎಸ್ ಎಲ್ ಪಿ ನ ಫೈಲ್ ಮಾಡ್ತಾ ಇದ್ದಾರೆ. ಆ ಎಸ್ ಎಲ್ ಪಿ ನಲ್ಲಿ ಏನು ತೀರ್ಮಾನ ಕೈಗೊಳ್ತಾರೆ ಸುಪ್ರೀಂ ಕೋರ್ಟ್ನವರು, ಅದು ಅತ್ಯಂತ ಮಹತ್ವದ ತೀರ್ಮಾನ ಆಗುತ್ತೆ. ಖಂಡಿತವಾಗೂ ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಇದನ್ನ ಅಡಚಣೆ ಮಾಡ್ಲಿಕ್ಕೆ ಈ ಅಧಿಕಾರಿಗಳಿಗೆ ಸಾಧ್ಯ ಇಲ್ಲ. ಹೈಯರ್ ಪೆನ್ಷನ್ ನ ಕೊಟ್ಟೆ ಕೊಡ್ಬೇಕಾಗುತ್ತೆ. ಹೈಯರ್ ಪೆನ್ಷನ್ ಕೂಡ ಸಿಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಒಂದು ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಈ ಮುಖ್ಯವಾದ ಏನಂದ್ರೆ, ನಾವೆಲ್ಲ ಜಾತಕ ಪಕ್ಷಿ ತರ ಕಾಯ್ತಾನೆ ಇದೀವಿ. ಪೆನ್ಷನ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ಸರ್ಕಾರನಾದ್ರು ಜಾಸ್ತಿ ಮಾಡುತ್ತೆ, ಇನ್ನೊಂದು ಕೋರ್ಟ್ ಆದ್ರೂ ಒಂದು ಆರ್ಡರ್ ಮಾಡುತ್ತೆ ಅನ್ನೋ ಲೆಕ್ಕದಲ್ಲಿ ನಾವೆಲ್ಲ ಇದ್ರು ಯಾವುದು ಆಗ್ತಾ ಇಲ್ಲ. ನಮ್ಮ ಇಚ್ಛೆ ಪ್ರಕಾರ ಯಾವುದು ಆಗ್ತಾ ಇಲ್ಲ. ನಮ್ಮನ್ನ ತೀರಾ ಕಡೆಗಣಿಸಿ ನೋಡ್ತಾ ಇದ್ದಾರೆ ಈ ಇ ಪಿ ಎಫ್ ಅವರು. ಕೇಂದ್ರ ಸರ್ಕಾರ, ಸಿ ಬಿ ಟಿ, ಈ ಮೂರು ಮೂರು ಮಂದಿ ನಮ್ಮ ಬಗ್ಗೆ ಯಾವುದೇ ಕೇರ್ ತಗೊಂತಾ ಇಲ್ಲ.
ಅಲ್ಲ, ಸಾಕು ಸಾಕು.
ಅವ್ರು ಇವ್ರ ಮೇಲೆ ಹೇಳೋದು, ಇವ್ರು ಅವ್ರ ಮೇಲೆ ಹೇಳೋದು, ಈ ತರನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಇ ಪಿ ಎಫ್ ನವರು ಕೇಳಿದ್ರೆ ಸರ್ಕಾರದ ಮೇಲೆ ಇದೆ, ಸರ್ಕಾರ ಮಾಡ್ಬೇಕು ಅಂತಾರೆ. ಸರ್ಕಾರದವ್ರು ಕೇಳಿದ್ರೆ ಅವ್ರು ಬಾಯಿ ಬಿಡ್ತಾನೂ ಇಲ್ಲ. ಪೂರಾ ಇವ್ರಿಗೆ ಕೇಳ್ತಾರೆ. ಇ ಪಿ ಎಫ್ ನವರು ಫಂಡ್ ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಎಂ ಪಿ ಒಬ್ರು ಕೇಳಿದಾರೆ, ಒಂದ್ ಸಾವಿರ ಪೆನ್ಷನ್ ಕೊಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಹೈಯರ್ ಪೆನ್ಷನ್ ಬಗ್ಗೆ ಏನಾದ್ರು ಯೋಚನೆ ಮಾಡಿದಿರಾ? ತುಂಬಾ ಕಡೆಯಿಂದ ಎಲ್ಲಾ ಕಡೆಯಿಂದಲೂ ಡಿಮ್ಯಾಂಡ್ ಬಂದಿದ್ರು, ಸುಮ್ಮನೆ ಇದ್ರಲ್ಲ ಅಂದ್ರೆ ಅವರು ಉತ್ತರ, ಸರ್ಕಾರ ಏನ್ ಉತ್ತರ ಕೊಟ್ಟಿದೆ ಅಂದ್ರೆ, ನಮ್ಮ ಹತ್ರ ಫಂಡ್ ಇಲ್ಲ, ನಮಗೆ central government one point one six ಮಾತ್ರ ಸಬ್ಸಿಡಿ ಅಂತ ಕೊಡ್ತಾ ಇದೆ. ಈ ಸಬ್ಸಿಡಿ ಬಿಟ್ರೆ ನಿಮ್ಗೆ ನಮ್ಗೆ ಬೇರೆ ಗತಿ ಇಲ್ಲ. ಆದ್ರಿಂದ ಸರ್ಕಾರದ ಮೇಲೆ ಎತ್ತಾಕಿದ್ದಾರೆ ಸರ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಈಗಾಗಲೇ ನಮ್ಮ ನಂಜುಂಡೇಗೌಡರು ಕೆಲವಾರು ವಿಚಾರಗಳನ್ನ ತಮ್ಮ ಮುಂದೆ ಇಟ್ರು. ಇನ್ನು ನಮ್ಮ ಮುಂದಿನ ಹೋರಾಟದ ಬಗ್ಗೆ ಮೊನ್ನೆ ಇಪ್ಪತ್ತಾರನೇ ತಾರೀಕು ಹುಬ್ಳಿನಲ್ಲಿ ಒಂದು ಬೃಹತ್ತಾದ ಸಮಾವೇಶ, ಒಂದು ಮೆಗಾ ಸಮಾವೇಶ ನಡೆಯಿತು. ಆ ಆ ಸಮಾವೇಶದಲ್ಲಿ ಜನರ ಒಂದು ಬೆಂಬಲ ಯಾವ ರೀತಿ ಇತ್ತು ಅಂದ್ರೆ, ಇದು ನಮ್ಮ ಹೋರಾಟ ನಾವು ಪಡೆದೇ ಪಡಿತೀವಿ ಅನ್ನೋ ರೀತಿಯಲ್ಲಿ ಎಲ್ಲರೂ ಸಹ ಹಾಜರಿದ್ರು.
ಆತ್ಮೀಯ ನಿವೃತ್ತ ಮಿತ್ರರೇ, ಇಂದು ನಮ್ಮ ಸಂಖ್ಯೆ ಬಹಳ ಕ್ಷೀಣ ಆಗ್ತಾ ಇದೆ. ಬರ್ತಾ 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 ನಾವು ಹತ್ತರಿಂದ ಆರಕ್ಕೆ ಬರ್ತಾ ಇದೀವಿ. ಈಗಾದ್ರೆ ನಾವು ನಮ್ಗೆ ಗೆಲ್ಲೋದು ಕಷ್ಟ. ಯಾಕಂತಂದ್ರೆ ನಮ್ಮ ಒಗ್ಗಟ್ಟಿನ ಸಂಘಟನೆ ನಮ್ಮಲ್ಲಿ ಜ- ಶಕ್ತಿಯುತವಾಗಿದ್ರೆ, ನಾವು ಜನ ಜಾಸ್ತಿ ಸೇರಿದ್ರೆ ಈ ಅಧಿಕಾರಿಗಳು, ಬಂಡ ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾರೆ. ನಾವು ಬರ್ಲಿಲ್ಲ ಅಂತಂದ್ರೆ ಇವ್ರು ಸ್ಪಂದಿಸಲ್ಲ, ನಮ್ಗೆ ಇದು ಆಗೋದಿಲ್ಲ. ಮಲತಾಯಿ ಧೋರಣೆ ಏನು, ರಾಜ್ಯ ಸರ್ಕಾರದ ನೌಕರರೇನು, ಸೆಂಟ್ರಲ್ ಗೌರ್ಮೆಂಟ್ ನೌಕರರೇನು, ಅವ್ರೇನು ಬಂಗಾರದ ತಟ್ಟೆಗಳಲ್ಲಿ ಬರ್ತಾ ಇದ್ರ? ಬಂಗಾರ ತಟ್ಟೆಗಳಲ್ಲಿ ಹುಟ್ಟು ಬಂದಿದಾರ? ನಾವು ನೌಕರರಲ್ವಾ? ನಾವು ಅವ್ರಿಗೆ ಪೆನ್ಷನ್, ನಮ್ಗೆ ಕಡಿಮೆ ಪೆನ್ಷನ್? ಮೋದಿ ಹೇಳ್ತಾರೆ ಒನ್ ಇಂಡಿಯಾ ಒನ್ ಇಂಡಿಯಾ ಅಂತ. ಪೆನ್ಷನ್ ಒಂದು ಪೆನ್ಷನ್ ಹಾಕಿ ಮಾಡಬಾರ್ದು. ಇದೆಲ್ಲ ನಮ್ ಕೈಯಲ್ಲೇ ಇದೆ. ನಾವೆಲ್ಲ ಒಗ್ಗಟ್ಟಾಗಿ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ವಿಭಾಗದಲ್ಲಿ ನಾವು ಒಂದೊಂದು ಟ್ರಸ್ಟ್ ಕಟ್ಕೊಂಡು ಹೋರಾಡಿದ್ರೆ ನಾವು ಸಕ್ಸಸ್ ಆಗ್ತೀವಿ. ಲಾಸ್ಟ್ ಮೂಮೆಂಟ್ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಬಂದು ಪಾಲ್ಗೊಂಡು ಹೋರಾಟ ಮಾಡ್ಬೇಕು ಅಂತ ಎರಡು ಮಾತಲ್ಲಿ ಮುಗಿಸ್ತಾ ಇದ್ದೀನಿ. ಅವಕಾಶ.
ಸ್ನೇಹಿತರೆ, ಜನ ಕಡಿಮೆ ಇದ್ರೂ ಕೂಡ ಮುಖದಲ್ಲಿ ಲಕ್ಷಣಗಳು ಜೋರಾಗಿದ್ದಾವೆ. ಮುಖದಲ್ಲಿ ಒಂದು ಕಳೆ ಅನ್ನೋದು ಯಾರ್ ಯಾಕಂತಂದ್ರೆ ತೊಂಬತ್ತು ಪರ್ಸೆಂಟ್ ಮುಂದಕ್ಕೆ ಹೋಗಿದೀವಿ, ಇನ್ನು ಹತ್ತು ಪರ್ಸೆಂಟ್ ಅಲ್ಲಿ ನಿಂತಿದೀವಿ. ಅಲ್ಲಿ ಹತ್ತು ಪರ್ಸೆಂಟ್ ಜಾಸ್ತಿನಾ ತೊಂಬತ್ತು ಪರ್ಸೆಂಟ್ ಜಾಸ್ತಿನಾ ಅಂದ್ರೆ ತೊಂಬತ್ತು ಪರ್ಸೆಂಟ್ ನಾವು ಜಯ ಗಳಿಸಿದೀವಿ ಅಂತ. ಅದಕ್ಕೋಸ್ಕರ ನಿಮ್ಮ ಮುಖಗಳಲ್ಲೆಲ್ಲ ನಗುಮುಖ ಕಾಣಿಸ್ತಾ ಇದೆ. ಜನ ಕಡಿಮೆ ಇದ್ದೂ ಪರವಾಗಿಲ್ಲ, ಹೋರಾಟಕ್ಕೆ ಲಕ್ಷಾಂತರ ಜನ ಬರಬೇಕು, ಸೇರಿಸ್ಬೇಕು ಅನ್ನೋದು ಬೇರೆಯವರ ಉದ್ದೇಶ. ರಾಜಕೀಯ ಪಾರ್ಟಿ ಬೇರೆ ಇದಾವೆ. ಆದ್ರೆ ನಮ್ಮ ನಿವೃತ್ತರಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟು ಎಪ್ಪತ್ತು ವರ್ಷ ಎಂಬತ್ತೈದು ವರ್ಷವರೆಗೂ ಇದ್ದೀರಿ. ಯಾವುದೇ ಸಮಾವೇಶಕ್ಕೆ ಬಂದರೂ ಕೂಡ, ಯಾವುದೇ ಒಂದು ಸಂಘಟನೆ ಮುಖಾಂತರ ಪ್ರತಿಭಟನೆ ಮಾಡಿಸ್ಬೇಕಂದ್ರೂ ಕೂಡ ನಾವೇ ಬರ್ಬೇಕು. ಬೇರೆಯವ್ರನ್ನ ಕರ್ಕೊಂಡು ಬರೋಕೆ ಚಾನ್ಸೇ ಇಲ್ಲ, ಬರುವುದೂ ಇಲ್ಲ.
ಜಿಲ್ಲೆ ಮಟ್ಟದಲ್ಲಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇರ್ಬೋದು, ಅಥವಾ ಊರುಗಳಲ್ಲಿ ನಾವು ಇಲ್ಲಿ ಐದಾರು ಜನ ಇರ್ತೀವಿ. ಇಂಥಾರು ಮಾಡಿ ಇಂಥಾರು ಮಾಡಿ. ಕಮಾಂಡರ್ ಅಶೋಕ್ ರಾವತ್ ಇವತ್ತು ಎಪ್ಪತ್ತೈದು ಎಂಬತ್ತು ವರ್ಷ ದುಡಿತಾ ಇದ್ದಾರೆ ನಮಗೋಸ್ಕರ. ಎಪ್ಪತ್ತೆಂಟು ಲಕ್ಷ ಜನಕ್ಕೆ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಂಜುಂಡೇಗೌಡರು ಯಾಕೆ ಮಾಡ್ತಾ ಇದ್ದಾರೆ? ಒಂದು ರೂಪಾಯಿ ಯಾರ ಹತ್ರ ತಗೊಳ್ತಾ ಇದ್ದಾರೆ, ಸ್ವಂತ ಮಾಡ್ತಾ ಇದ್ದಾರೆ. ಇಂಥವ್ರ ಬೆಂಬಲ ಕೊಡೋಣ ನಾವು. ಅದಕ್ಕಾಗಿ ನೀವೆಲ್ಲ ದಯವಿಟ್ಟು ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇಂಥವ್ರ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಹೋರಾಟವನ್ನು ಜೈಗಳಿಸೋಣ ಅಂತೇಳಿ ನಮ್ಮೆಲ್ಲರಿಗೂ.